ಊಟ ಇಲ್ಲ.
ನಮ್ಮ ಹೆಣ ನಮಗೆ ಎತ್ಕೊಂಡು ಕೊಡ್ತದೆ ಅವನು ಎಂತಕ್ಕೆ? ನಮ್ಮ ಹೆಣ ನಮಗೆ
ನಿಮ್ಮಂತ ಭ್ರಷ್ಟ ಅಧಿಕಾರಿಗಳಿಗೆ ರೈತರಿಗೆ ಎ ಟಿ ಎಂ ಆಗಿದೆ. ನೀವು ಇದನ್ನು ಸರಿ ಮಾಡ್ಕೊಳ್ಳದೆ ಹೋದ್ರೆ ನೀವು ಸರ್ಕಾರದ ಕಾನೂನು ಕೂಡ ಧಿಕ್ಕಾರ ಮಾಡಿದ್ರಿ ನೀವು.
ಅವ್ರು ಬಂದಿದೆ ಅಂತ ಹೆಣ ನೋಡಕ್ ನಮಗ್ ಗೊತ್ತಿಲ್ಲ.
ಆನೆ ಇಲ್ಲ ಸ್ವಾಮಿ, ಆನೆ
ಹೌದು, ನಡ್ಕೋಗ್ಲಿ ನಡ್ಕೋಗ್ಲಿ.
ಆನೆ ಬಾಣ ಯಾರು ಅಂತೇಳಿ ಅವ್ನು ಇಲ್ಲ ಅದೇ.
ನಡ್ಕೋಗ್ಲಿ.
ಶಾಸಕರು ಬರೋ ತನಕ ಅವ್ರು ನೋಡಕ್ ಹೋಗಕ್ಕಾಗುದಿಲ್ಲ. ಶಾಸಕರು ಬರೋ ತನಕ ಅವ್ರು ನೋಡಕ್ ಹೋಗುದಿಲ್ಲ. ಶಾಸಕರು ಬರ್ತಾರಲ್ಲ ಸರ್, ಶಾಸಕರು ಬರೋ ತನಕ ನೀವು ಇಲ್ಲೇ ಇಲ್ಲ.
ನಮ್ಮ ಸಾಯಿಸ್ಬಿಡಿ ಸ್ವಾಮಿ, ನಮ್ಮ ಬದುಕಕ್ಕಾಗಲ್ಲ ಸ್ವಾಮಿ.
ಸರ್, ಅವ್ರಿಗೆ ಪರಿಹಾರ ಕೊಡೋದು ಸುಲಭ ಅಲ್ಲ ಸರ್.
ಇಂಥ ಅಧಿಕಾರಿಗಳು
ದೇವಸ್ಥಾನ ಬಿಡ್ಬಿಡಿ ಎಲ್ಲರಿಗೂ.
ಅಲ್ಲಿ ಹೋಗವ್ರು ಏನ್ ಮಾಡ್ತಾರೆ?
ಸುಮ್ನೆ ನಮ್ಮ ಮಕ್ಕಳು ಮರಿ ನಾಳೆ ಬೀದಿ ಪಾಲಾಗ್ತಾರಲ್ಲ ಸರ್.
ಅವ್ರು ಹೋಗಿ ಏನ್ ಮಾಡ್ತಾರೆ ಅಲ್ಲಿ?
ಅಲ್ಲಿ ಹೋದ್ರು ಅವ್ರು ನೋಡಿ ಬರುದು ಬೇಡ
ಎರಡು ಸಣ್ಣ ಹೆಣ್ಮಕ್ಳಿದಾವೆ.
ಏನು ಮಾಡಕ್ಕಾಗಲ್ಲ. ಇವ್ರೇನ ಇಂಜೆಕ್ಷನ್ ಮಾಡಿ ಬದುಕಿಸಿದ್ರೆ ಬಿಡ್ತೀವಿ ಸ್ವಾಮಿ.
ಸರ್,
ಸರ್.
ಸರ್, ಅವ್ರಿಗೆ ಎರಡು ಸಣ್ಣ ಹೆಣ್ಮಕ್ಳಿದಾವೆ.
ದಿನೇಶ್ ಅಣ್ಣ ಬೇಡ, ಅವ್ರು ನೋಡುದು ಬೇಡ, ಅವ್ರು ಬೇಡ.
ಅವ್ರನ್ನ ಸಾಕಾರ ಯಾರು? ಈಗ ಅರಣ್ಯ ಸಚಿವರು ಬರೋ ತನಕ ಇರ್ಲಿ.
ನಾವು ನಾಳೆ ಹೋಗ್ತೀವಿ, ನಮ್ಗೆ ಉತ್ತರ ಕೊಡೋದು ಯಾರು?
ಪ್ರದೀಪ, ಇವರು ಇಂಜೆಕ್ಷನ್ ಕೊಟ್ಟು ಅವ್ರನ್ನೇನ ಬದುಕಿಸಿದಾರ ಬಿಡೋಣ.
ಅವರು
ಬದುಕಿಸಕ್ಕಾಗಲ್ಲ ಅಂದ್ರೆ ಹೋಗಿ ಏನ್ ಮಾಡ್ತಾರೆ ಅಲ್ಲಿ?
ಆಯ್ತು, ಅವ್ರ ಜೀವ ಕೊಡದಾರ ನೀವು ನೋಡಿ.
ಯಾವುದೇ ಕಾರಣಕ್ಕೂ ಇಲ್ಲಿ ತಡೆ ಬಿಡಲ್ಲ.
ಅಣ್ಣ, ನಾನು ಹೇಳೋದು ಒಂದೇ, ಇವರು ಸುಮ್ನೆ ಹೋಗಿ ನೋಡ್ಕೊಂಡು ವಾಪಸ್ ಹೋಗೋದು ಬೇಡ.
ನಾವು ತಡೆ ಬಿಡಲ್ಲ ಇಲ್ಲಿ.
ನಮ್ಮವರು ನಮಗ್ ಗೊತ್ತು ಏನ್ ಮಾಡ್ಬೇಕಂತ ಹೇಳಿ.
ಅಲ್ಲ, ಈಗ ಅರಣ್ಯ ಸಚಿವರು ಈಗ ಫಸ್ಟ್ ಶಾಸಕರು ಬರ್ತಾರ, ಶಾಸಕರು ಬರೋ ತನಕ ನಿಂತ್ಕೊಳ್ಳಿ ನೀವು.
ಹಾ, ಬರ್ಬೇಕು ಇಲ್ಲಿಗೆ. ಹಾ, ನಿಂತ್ಕೊಳ್ಳಿ.
ಶಾಸಕರು ಶಾಸಕರು ಎಲ್ಲಾದ್ರೂ ಕೇಳು. ಅರಣ್ಯ ಸಚಿವರು ಬಂದ ಮೇಲೆ ನೀವು ನೋಡ್ಕೋಬೇಕು.
ನಾವೇನ್ ರೋಡಲ್ಲಿ ನಿಂತಿದ್ವಿ, ನೀವು ನಿಂತ್ಕೊಳ್ಳಿ.
ರಾಜೇಗೌಡರು ಬಂದು ಏನ್ ಮಾಡಕ್ಕಾಗ್ತದೆ?
ಅಲ್ಲ, ಅರಣ್ಯ ಸಚಿವರು ಬೆಂಗಳೂರು
ಅವ ಮಿನಿಸ್ಟರ್ ರಾಜೇಗೌಡರು
ಅರಣ್ಯ ಸಚಿವರೇ ಬರ್ಬೇಕು.
ಅವರು ಬೆಂಗಳೂರಿಂದ ಬರ್ಬೇಕು.
ಗೊತ್ತಿರೋದು ಅವನಿಗೆ.
ಅರಣ್ಯ ಸಚಿವರು ಬರ್ಬೇಕು.
ಅವ್ರು ಬರ್ಲಿ ಅಣ್ಣ, ದೇವಸ್ಥಾನಕ್ಕೆ ಹೆಲಿಕಾಪ್ಟರ್ ಬರ್ತಾರೆ.
ಅಲ್ಲ, ಬೆಂಗಳೂರಿಂದ ಬರೋ ತನಕ ಇರ್ಲಿ.
ಬೆಂಗಳೂರಿಂದ ಹೆಲಿಕಾಪ್ಟರ್ ದೇವಸ್ಥಾನಕ್ಕೆ ಬರ್ತಾರೆ, ಇಲ್ಲಿ ಬರಕಾಲ. ಹಾ, ಇಲ್ಲಿಂದ ಅಮೆರಿಕಕ್ಕೆ ಬರ್ತಾರೆ, ಇಲ್ಲಿ ಬರಕಾಲ.
ನಮಗೆ ಎಸ್ಕಾಟ್ ಯಾರು?
ಒಂದ್ ನಿಮಿಷ.
ನಮ್ಮನ್ನು ಕಾಯೋರು ಯಾರು?
ಇವ್ರು ಇವ್ರಣ್ಣ.
ಇಲ್ಲ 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 ಅಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ,
ಒಂದ್ ತಿಂಗಳಿಂದ ನಾವು ಪ್ರತಿಭಟನೆ ಮಾಡಿದ್ವಿ ಸರ್. ನಿಮ್ಮ ಅರಣ್ಯ ಇಲಾಖೆಯಿಂದ ಒಂದು ಒಂದ್ ತಿಂಗಳಿಂದ ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆ ಮಾಡಿದವಾಗ ನಿಮ್ಮ ಡಿ ಎಫ್ ಅವ್ರು ಹೇಳಿದ್ರು, ಒಂದು ತಿಂಗಳು ನಾವು ಹದಿನ ಒಂದು ವಾರ ಟೈಮ್ ಕೊಡಿ, ಒಂದು ವಾರ ಟೈಮ್ ಕೊಡಿ, ಒಂದು ವಾರ ಟೈಮ್ದಲ್ಲಿ ನಿಮ್ ತಾಲೂಕು ಸುತ್ತಮುತ್ತ ಎಷ್ಟು ಆನೆ ಇದ್ರು ನಾವು ಅದನ್ನ ಗಡಿ ದಾಟಿಸ್ತೀವಿ, ಯಾರಿಗೂ ತೊಂದರೆ ಆಗ್ತದೆ ನಮ್ಮ ಜವಾಬ್ದಾರಿ ಅಂತ ಹೇಳೋದ್ರಿ. ನೀವು ಡಿ ಎಫ್ ಹೇಳೋಗಿದ್ರಲ್ಲ, ಕರ್ಸಿ ಅವ್ರನ್ನ.
ಸರ್ ನೀವು ವನ್ಯಜೀವಿ ವನ್ಯಜೀವಿ
ಅವ್ರನ್ನ ಕರ್ಸ್ಬೇಕೀಗ,
ಇವರೇ ಡಿ ಎಫ್,
ಒಂದು ನಿಮಿಷ ಸರ್,
ಕರ್ಸಿ ಅವ್ರನ್ನ,
ಇನ್ನೊಬ್ರು ಹೇಳಿದ.
ಒಂದು ವನ್ಯಜೀವಿ ವಿಭಾಗದ ಡಿ ಎಫ್ ಬರಬೇಕು.
ಕರ್ಸಿ ಅವ್ರನ್ನ. ಯಾವನಾರ ಐದ್ ಲಕ್ಷ ಹತ್ತು ಲಕ್ಷ ಚೆಕ್ ಹಿಡ್ಕೊಂಡು ಬಂದ್ರೆ ಮಾತ್ರ ಹುಷಾರು, ಹುಷಾರು.
ನೀವು ಒಂದಿಲ್ಲ
ಕರೆಕ್ಟಾಗಿ ಅಲೆಸ್ತೀಯ
ಜೀವ ಕೊಡಿ, ಜೀವ ನಮಗೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಅಲ್ಲಿ ಕುತ್ಕೊಂಡು ಯಜಮಾನಿಕೆ ಮಾಡೋದಲ್ಲ.
ಇಲ್ಲಿ ಬರ್ಬೇಕು.
ಹದಿನೈದು ಲಕ್ಷ ನಾವೇ ಕಲೆಕ್ಷನ್ ಮಾಡ್ತೀವಿ ಇಲ್ಲಿ.
ಒಂದ್ ನಿಮಿಷ, ಜಿಲ್ಲಾಧಿಕಾರಿ ಒಂದ್ ನಿಮಿಷ ರೀ, ಜಿಲ್ಲಾಧಿಕಾರಿಗಳು ಅಲ್ಲಿ ಕುತ್ಕೊಂಡು ಯಜಮಾನಿಕೆ ಮಾಡೋದಲ್ಲ, ಅವ್ರು ಬರ್ಬೇಕು.
ಎಲ್ಲ ಸತ್ತ ಮೇಲೆ
ಬರ್ಬೇಕು, ಬರ್ಬೇಕು, ಜಿಲ್ಲಾಧಿಕಾರಿಗಳು ಬರ್ಬೇಕು.
ಒಂದು ಸಾವಿಗೂ ಬರೋದಿಲ್ಲ. ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಕುತ್ಕೊಂಡು ಯಜಮಾನಿಕೆ ಮಾಡೋದಲ್ಲ, ಇಲ್ಲಿ ಜನ ಸಮಸ್ಯೆ ಕೇಳಬೇಕು.
ಇದು ಇದು ಮಾಮೂಲಿ ಆಗ್ಬಿಟ್ಟಿದೆ.
ಅಣ್ಣ, ಆಮೇಲೆ ಅರಣ್ಯ ಮಂತ್ರಿನೂ ಬರ್ಬೇಕಣ್ಣ, ಅರಣ್ಯ ಮಂತ್ರಿಗಳು ಬರ್ಬೇಕು, ಅವ್ರು ಬರ್ಬೇಕಣ್ಣ.
ಇಲ್ಲಿ ನಾಲ್ಕು ಜನ ಸೇರೋದು, ಗಲಾಟೆ ಮಾಡೋದು, ಗಲಾಟೆ ಮಾಡೋದು.
ಅವ್ರು ಬರೋ ತನಕ ಇವತ್ತು ಬಾಡಿ ತೆಗಿಯಲ್ಲ.
ತೆಗಿಯಲ್ಲ ನಾವು.
ಅರಣ್ಯ ಮಂತ್ರಿಗಳು ಬರೋ ತನಕ ನಾವು ಬಾಡಿ ತೆಗಿಯಲ್ಲ. ಅವ್ರು ದೇವಸ್ಥಾನಕ್ಕೆ
ಏನಂತ ಒಂದು ಡಿಸೈಡ್ ಆಗ್ಬೇಕು ನವೀನಣ್ಣ.
ಒಬ್ರ ಜೀವಕ್ಕೆ ಬೆಲೆ ಇಲ್ವಾ ಹಂಗಾದ್ರೆ?
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ, ಇವನು ಜನ ಓಟ್ ಹಾಕಿ ಗೆಲ್ಸಿ ಅಲ್ಲಿ ಇವನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರವಾಗಿ ಅಲ್ಲಿ ಮಾತಾಡ್ತಾನೆ.
ಸರ್ ಅವ್ರು ಅವ್ರು
ಸಂಬಂಧ ಇಲ್ಲ, ಇಲ್ಲಿ ಸಂಬಂಧ ಪಡಲ್ಲ, ಇಲ್ಲಿ ಸಂಬಂಧ ಪಡಲ್ಲ.
ಬರ್ಲಿ. ಆನೆ ಓಡಿಸೋ ಜವಾಬ್ದಾರಿ ಇತ್ತಾ ಇಲ್ಲ ಅವನಿಗೆ?
ಅವನಿಗಿಲ್ಲ, ಅವನಿಗಿಲ್ಲ, ಅವನು ಯಾರ?
ಅವನಿಗೆ ಅವನಿಗೆ ಅವನ್ ಯಾಕೆ ಶಾರ್ಟ್ ಹ್ಯಾಂಡ್ ಕೊಟ್ಕೊಂಡ? ಅವನು ಯಾಕೆ ಒಪ್ಕೊಂಡಿದ್ದು?
ಬೇಡ, ನೀವು ರಾಜಕಾರಣ
ನೋಡಿ ನೋಡಿ,
ಒಪ್ಕೊಂಡಿದ್ದು ಯಾಕವ?
ಮಾಡಬೇಡಿ ಇಲ್ಲಿ. ನಮ್
ರಾಜಕಾರಣ ಮಾಡ್ಬೇಡಿ.
ಒಪ್ಕೊಂಡಿದ್ದು ಯಾಕವ?
ಬದುಕಿದೆ, ಬದುಕಿದೆ, ನೀವು ಯಾವ್ದು ರಾಜಕಾರಣ ಮಾಡಬೇಡಿ.
ನೋಡಿ ನೋಡಿ,
ಕೇಳಿ ನಿಮ್ ಸಮಸ್ಯೆ ಏನಂತ ಒಂದೇ ಸಾರಿ ಕೇಳಿದ್ರು ಸರ್ ನೀವು.
ಸರ್ ಸ್ವಲ್ಪ ಆ ಮೂಲೆಗೆ ಹೋಗಿ ನೋಡಿ ಸರ್, ಆ ಮೂಲೆಗೆ ಹೋಗಿ ನೋಡಿ ಸರ್, ಅಲ್ಲಿ ಅಲ್ಲಿ ಪರಿಸ್ಥಿತಿ ನೋಡಿ ಸರ್, ನೀವು ಪರಿಸ್ಥಿತಿ ನೋಡಿ ಸರ್.
ಬೇಡ ಬನ್ನಿ.
ಆನೆಗೂ ರೆಗ್ಯುಲರ್ ಫಾರೆಸ್ಟ್ಗೂ ಸಂಬಂಧ ಇಲ್ಲ.
ಹಲೋ, ಆ ಸರ್ಕಾರಕ್ಕೆ ಉಂಟಲ್ಲ, ಸರ್ಕಾರಕ್ಕೆ ಸರ್ಕಾರಕ್ಕಿದೆಯಲ್ಲ, ಅರಣ್ಯ ಸಚಿವರಿಗೆ ಉಂಟಲ್ಲ, ಅರಣ್ಯ ಸಚಿವರಿಗಿದೆಯಲ್ಲ, ಅರಣ್ಯ ಸಚಿವ ಬರ್ಲಿ ಇಲ್ಲಿಗೆ.
ವನ್ಯಜೀವಿ ವನ್ಯಜೀವಿ ವಿಭಾಗ
ಈಶ್ವರ್ ಖಂಡ್ರೆ,
ಅರಣ್ಯ ಸಚಿವ ಬರ್ಬೇಕಣ್ಣ ನಮ್ದು, ಅರಣ್ಯ ಸಚಿವ ಬರ್ಬೇಕು.
ಈಶ್ವರ್ ಹಾ ಬರ್ಲಿ ಅವನು, ಬರ್ಲಿ ಅವ.
ಅರಣ್ಯ ಹೆಲಿಕಾಪ್ಟರ್ ಈ ಸಾವಾದಾಗ ಬರಕ್ಕಾಗಲ್ವಾ?
ವೈಲ್ಡ್ ಲೈಫ್ ಇಲ್ಲ ಅಂದ್ರೆ ವೈಲ್ಡ್ ಲೈಫ್ ಆಗ್ಲಿ ಯಾವನೇ ಆಗ್ಲಿ ಬರಲ್ಲ ಅವರೇ.
ಅರಣ್ಯ ಸಚಿವರು ಬರ್ಬೇಕು ನಮ್ಗೆ.
ಹಿಂದಿನ ಡಿ ಎಫ್
ಎಷ್ಟು ವರ್ಷ ಆಯ್ತು ಆನೆ ಬಂದು? ಎಷ್ಟು ವರ್ಷ ಆಯ್ತು ಆನೆ ಬಂದು? ಎಷ್ಟು ವರ್ಷ ಆಯ್ತು ಆನೆ ಬಂದು? ನಿಮಗೆ ಗೊತ್ತಿದೆ ಸರ್?
ಒಂದು ದಿವಸ ಬಂದು ಜನರ ಸಮಸ್ಯೆ
ಸರ್ ಸರ್ ನಿಮಗೆ ಗೊತ್ತಿದ್ಯಾ ಎಷ್ಟು ವರ್ಷ ಆನೆ ಎಷ್ಟು ವರ್ಷ ಇದೆ ಇಲ್ಲ ಅಂತ ಗೊತ್ತಿದ್ಯಾ ಸರ್ ನಿಮಗೆ?
ನಾವು ಎ ಸಿ ರೂಮಾಗ ಬಿಟ್ಟು ಇಳಿದೇ ಇಲ್ಲ ಯಾವತ್ತು.
ಅಲ್ಲ
ಇಲ್ಲಪ್ಪ, ಈಶ್ವರ್ ಖಂಡ್ರೆ ಬರ್ಲಿ.
ಗೊತ್ತಿದ್ಯಾ ಸರ್ ನಿಮ್ಗೆ?
ಬರೋ ತನಕ ನೋಡೋಣ ಬೇಡ.
ನವೀನಣ್ಣ, ನವೀನಣ್ಣ, ಇದ ಇವತ್ತು ಎರಡು ಆನೆ ಸತ್ತೋಗಿದ್ರೆ ಬರ್ತಿದ್ರ ಇಲ್ಲ?
ರಾಜಕಾರಣ ಬೇಡ, ಏನಿದ್ರು ಜೀವನ ಹೋರಾಟ.
ಎರಡು ಆನೆ ಸತ್ತೋಗಿದ್ರೆ
ಇವರು ಇವರು ವೈಲ್ಡ್ ಲೈಫ್ ಅದು ಇನ್ನೊಂದು ಹೇಳೋದಲ್ಲ.
ಬರ್ತಿದ್ರು, ಅವೆಲ್ಲ ನಮಗ್ ಗೊತ್ತಿಲ್ಲ ಅಷ್ಟೇ.
ಈಶ್ವರ್ ಖಂಡ್ರೆ ಅರಣ್ಯ ಸಚಿವ ಆಗಲ್ಲ, ಬರ್ಲಿ.
ಬರ್ಬೇಕು, ನಮಗ್ ವೈಲ್ಡ್ ಲೈಫ್ ಗೊತ್ತಿಲ್ಲ.
ಡಿ ಸಿ ಹೇಳಿದ್ದೀರಾ?
ಅವ್ರು ಇವ್ರು ಇವ್ರು ಮಾಡ್ತಾ ಇದಾರೆ ವೈಲ್ಡ್ ಲೈಫ್ ರೆಗ್ಯುಲರ್, ನಮಗ್ ಅವೆಲ್ಲ
ಇಲ್ಲ, ಇಲ್ಲಿ ನಮ್ಗೆ ನೀವು ನೀವು ಈಗ ಅಪರಾಧಿ ಸ್ಥಾನ ಆಗಿದ್ದೀರಾ, ಪೊಲೀಸ್ ಯಾರಿದ್ದಾರೆ?
ಸರ್, ಅಪರಾಧಿ ಸ್ಥಾನದಲ್ಲಿ ಒಂದ್
ನಮ್ಮ ಇನ್ಸ್ಪೆಕ್ಟರ್ ಇದ್ರಲ್ಲ ಇಲ್ಲಿ, ಎಲ್ಲ
ಪೊಲೀಸ್ ಇನ್ಸ್ಪೆಕ್ಟರ್
ನಿಮಿಷ ಒಂದ್ ನಿಮಿಷ ಅಪರಾಧಿ
ನಮ್ ಸಬ್ ಇನ್ಸ್ಪೆಕ್ಟರ್ ಇದ್ರಲ್ಲ ಇಲ್ಲಿ, ಎಲ್ಲ
ಸಬ್ ಇನ್ಸ್ಪೆಕ್ಟರ್ ಏನಪ್ಪ
ಸ್ಥಾನದಲ್ಲಿರೋದು ಇವರಲ್ಲ, ಇವರಲ್ಲ, ಇವರು ಬರೀ ನಾಮಕವಾಸ್ತೆ.
ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಇದ್ದಾರೆ ಸರ್.
ಸರ್ಕಾರ ಸರ್ಕಾರ ಅರಣ್ಯ ಸಚಿವರು ಅಪರಾಧಿ ಸ್ಥಾನದಲ್ಲಿದ್ದಾರೆ, ಅವ್ರು ಬರ್ಬೇಕು ಇಲ್ಲಿಗೆ.
ನೀವು ನಿಮ್ಮ ಹತ್ರ ಮಾತಾಡೋದಲ್ಲ.
ಅವ್ರು ಬರ್ಲಿ, ಬರ್ಲಿ ಅವರು, ಬರ್ಲಿ ಅವರು.
ಇಲ್ಲ
ಗಾಡಿ ಯಾರು ಎಸ್ I ಯಾರ್ರಿ?
ಅರಣ್ಯ ಸಚಿವರು
ಗೊತ್ತಾಯ್ತಾ? ನಮ್ಮ ಸಾವಿಗೆ ಕಾರಣ ಆದಾರೆ ಇವರು. ನೀವು ಜಿಲ್ಲಾಧಿಕಾರಿಗಳನ್ನು ಕರೆಸಬೇಕು. ಅಷ್ಟು ಮಾಡಿ, ಅಷ್ಟು ಮಾಡಿ. ಬರ್ತಿದ್ದಾರೆ.
ಪರಿಹಾರ ಉಳಿತದಲ್ಲ ನಿಮಗೆ? ನಮ್ಮನ್ನ ಹೊಡೆದಾಕಿ ನೀವು, ನಿಮ್ಮನ್ನ ಪರಿಹಾರ ಉಳಿತದಲ್ಲ ನಿಮಗೆ ಕೆರೆಕಟ್ಟೆಲಿ ನಮ್ ಬದುಕು ತೆಗೀರಿ.
ಅವತ್ತು ಅನಾಹುತ ಆಯ್ತಲ್ಲ, ಒಂದು ರೂಪಾಯಿ ಕೊಟ್ರಿ ಅವತ್ತು, ಒಂದು ರೂಪಾಯಿ.
ಇವ್ರು ಯಾರಾದ್ರೂ ಕಿರಿಕಿರಿ ಇರ್ಲಿ ಇಲ್ಲಿ. ಸಣ್ಣ ಮಕ್ಕಳು, ಎರಡು ವರ್ಷದ ಮಕ್ಕಳು ಕರ್ಕೊಂಡು ತಾಯಿ ಎಲ್ಲ ಹೋಗ್ತದ್ರಿ ಈಗ?
ಅವ್ರು ಎರಡು ಹೆಣ್ಮಕ್ಳು ಸ್ವಾಮಿ, ಅವ್ರಿಗೆ ಏನ್ ಆಗ್ಬೇಕು ಸ್ವಾಮಿ? ನೀವು ನೆಂಟರ ತರ ಇವತ್ತು ಬಂದಿದ್ರಲ್ಲ, ನೀವು ಅಧಿಕಾರ ಕಾರ್ಕಳ ತಂದು ಎಷ್ಟು ದಿವಸ ಆಯ್ತು ಸ್ವಾಮಿ? ಮುಂದೆ ದಿವಸ ಇಲ್ಲಿ ಸಮಸ್ಯೆ ಕೇಳಿದ್ರೆ ಸ್ವಾಮಿ?
ಮೊನ್ನೆ ಹೋರಾಟಗಾರರು ರಾಮಕೃಷ್ಣ ಭಟ್ರು ಹೇಳ್ಯಾರೆ, ನೀವು ವೈಲ್ಡ್ ಲೈಫ್ ಹೋಗಿದ್ದ ಆನೆನೂ ಜಾಸ್ತಿ, ಲೋಕಲ್ ಆಗಿದ್ದ ಆನೆನೂ ಜಾಸ್ತಿ, ಅಲ್ಲಿ ಜನರಿಗೆ ಸಮಸ್ಯೆ ಆಗ್ತದೆ ಅಂತ ಹೇಳ್ಯಾರೆ.
ಪೆನ್ನು ಪೇಪರ್ ಕಾರ್ಕಳದಲ್ಲಿ ಮಾತ್ರ ಇರೋದಾ? ಇಲ್ಲಿ ಯಾವ್ದು ಇಲ್ವಾ? ಮಾತ್ರ ನಿಮಗೆ ಪೆನ್ನು ಪೇಪರ್ ಉಂಟಿದೆ. ಇಲ್ಲಿ ಯಾವ್ದೋ ವೆಹಿಕಲ್ ಅಪ್ಪಿತಪ್ಪಿ ಪ್ರಾಣಿ ಗುದ್ದಿದ್ರೆ ಅವನಿಗೆ ಕಾನೂನು ಎಲ್ಲಿ? ಎಷ್ಟು ವರ್ಷ ಅವ್ನ್ ಜೈಲಿಗೆ ಹೋಗ್ಬೇಕು? ಇಲ್ಲಿ ಸತ್ತು ಮನುಷ್ಯನಿದ್ದಾನೆ, ಅದನ್ನ ಬಂದು ಓಡಿಗಾರಕ್ಕೆ ನಾವ್ ಹೇಳಿಲ್ಲ.
ಇಷ್ಟು ಸರ್, ನಿಮ್ ವ್ಯವಸ್ಥೆ ಯಾವ ತರ ಗೊತ್ತೇನೋ? ನಾವು ಅಲ್ಲಿಂದ ಹೊರಟು ಒಂದ್ ನಿಮಿಷ ಮಧ್ಯ ಉಚ್ಚ ಇದ್ದಿತ್ತು ಲೇಟ್ ಆದ್ರೆ ಅಲ್ಲಿ ಕೇಳ್ತೀರಿ, ಏನ್ ಮಾಡ್ತಿದ್ಯಪ್ಪ ನೀವು ಅಂತೇಳಿ.
ಇಲ್ಲಿ ಫೈನ್
ನಿಮ್ಮ ಅಹಂಕಾರ, ನಿಮ್ಮ ಅಧಿಕಾರದ ಅಹಂಕಾರ, ಇವಕ್ಕೆಲ್ಲ ತಡವಾಗೋದು ನಾವಲ್ಲ. ತಾಳ್ಮೆಯಿಂದ ಕಾದಿದೀವಿ ಇಷ್ಟೊತ್ತು. ಇನ್ನು ಈ ತಾಳ್ಮೆ ಯಾವ ಕಾಯಕ್ಕಾಗೋದಿಲ್ಲ.
ನೋಡ್ರಿ, ಇವತ್ತು ಇಲ್ಲಿ ಮಾತಾಡೋದು ಎಷ್ಟು, ಈಗ ನಾವೆಲ್ಲ ಮಾತಾಡೋದು ಹೋಗೋದು ಬರ್ಲಿ ಅರಣ್ಯ ಸಚಿವರು.
ಸಿಸಿಎಫ್ ಕರ್ಸಿ ಸರ್, ಸಿಸಿಎಫ್ ಕರ್ಸಿ ಸರ್, ಸಿಸಿಎಫ್
ಇವತ್ತು
ನಮಗೆ ಡಿಎಫ್ ಮೇಲೆ ನಂಬಿಕೆ ಇಲ್ಲ. ಡಿಎಫ್ ಸಂಪೂರ್ಣವಾಗಿ ಇಲ್ಲಿ ಜನರ ವಿಶ್ವಾಸ ಕಳ್ಕೊಂಡಾರೆ. ನಮಗ್ ಸಿಸಿಎಫ್ ಬರ್ಬೇಕು ಸರ್. ನೀವು ಎ ಸಿ ರೂಮ್ ಇಂದ ಹೊಡೋದಿಲ್ಲ, ನೀವು ಸರ್ಕಾರದ ಕಾನೂನು ನೀವು ಪಾಲಿಸೋದಿಲ್ಲ. ಅರಣ್ಯ ಸಚಿವರು ಬರ್ಬೇಕು, ಸಿಸಿಎಫ್ ಬರ್ಬೇಕು ಸರ್, ಸಿಸಿಎಫ್ ಬರ್ಬೇಕು.
ನೀವು ಕಾನೂನು ಮಾಡಕ್ ಆಗಲ್ಲ ಅಂತೀರಿ,
ಅರಣ್ಯ ಮಂತ್ರಿ ಎಲ್ಲರೂ ಈ ಕಾಡು ಮಧ್ಯೆ ಎಲ್ಲರೂ ಬಿಟ್ಟು ಹೋಗಿ ಒಂದೊಂದು ಮನೆ ಅದೇ, ಅವ್ರಿಗೆ ಪರಿಹಾರ ಕೊಡಕ್.
ಒಂದು ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ.
ಕೊಡಿ ಹೊಲ್ತು ಮಾಡವು.
ಮುಂದೆ ವರಿತೆ.
ಇದು ಸತ್ಯನ ನೋಡಕ್ಕೆ ಇವ್ರು ಬರೋದಾದ್ರೆ ಮತ್ತೆ ಎಂತಕ್ಕೆ ಇವರು ಅಧಿಕಾರದಲ್ಲಿ ಇರ್ಬೇಕು?
ಡಿ ಎಫ್ ಲೌಡ್ ಸ್ಪೀಕರ್ ಅಲ್ಲಿ ಮಾತಾಡ್ರು, ಎಂ ಎಲ್ ಹತ್ರ ಮಾತಾಡ್ರು, ಬಾಡಿ ತೆಗೀರಿ, ಅವ್ರಿಗೆ ನಾವು ಏನು ಪರಿಹಾರ ಕೊಡ್ಬೇಕು.
ಈಗ ಈ ಬಂದು ನೋಡ್ಬೇಕು ಇವರು.
ಇವತ್ತಿನವರೆಗೆ ಒಂದು ರೂಪಾಯಿ ಕೊಟ್ಟಿದ್ದೀರಾ? ಆಮೇಲೆ ಏನ್ ಹೇಳ್ತಾರೆ ಗೊತ್ತಣ್ಣ, ಆನೆ ತುಳಿದಿದ್ದಲ್ಲ, ಮರ ಹತ್ತದಾಗ ಅವ್ರು ಸ್ಲಿಪ್ ಆಗ್ಬಿದ್ದ ಅಲ್ಲೇ.
ವನ್ಯಜೀವಿ ವಿಭಾಗಕ್ಕೆ ಕಾಮನ್ ಸೆನ್ಸ್ ಇಲ್ಲ,
ಹಾ, ನಾವು
ಅದು ಮೂರ್
ಕಾಮನ್ ಸೆನ್ಸ್ ಇಲ್ಲ.
ಇವ್ರ ಮಾತು ಹೆಂಗ್ ಕೇಳ್ಬೇಕು?
ದಿನಕ್ಕೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳ್ಕೊಂಡು ಒಪ್ಕೊಂಡಿದ್ರು.
ಕೊಡ್ತೀನಿ ಅಂತ ಒಪ್ಕೊಂಡು.
ಗಾಡಿ ತೆಗ್ದಿದ್ದು.
ಅವ್ರು ಎಂತರೂ ಇಲ್ಲ, ಏನು ಸಂಬಂಧವೇ ಇಲ್ಲ, ಆನ್ಸರೇ ಇಲ್ಲ.
ಅಲ್ಲ, ನಮಗೆ ಇವತ್ತು ಅರಣ್ಯ ಸಚಿವರು ಬರ್ಬೇಕು, ಭರತಣ್ಣ. ಅರಣ್ಯ ಸಚಿವರು ಇಲ್ಲಿ ಬಂದು ಹೇಳ್ಬೇಕು ನಮ್ಗೆ ಏನಾಗಿದೆ.
ನನಗೆ ಬೆಳಿಗ್ಗೆ ಗೊತ್ತಾಯ್ತು, ಬಂದಂತ
ಅರಣ್ಯ ಸಚಿವರು ಬರ್ಬೇಕಿಲ್ಲಿ.
ಬಿಡ್ತೀವಿ, ದನ ಬಿಡಬಾರ್ದಂತ.
ಇವ್ರು ಯಾರ ಬಾಜಿ ಮಿಂಜಿಗಳು ಹೇಳೋದು ಅಂತ ನಾವು ಅವತ್ತು ಲೌಡ್ ಸ್ಪೀಕರ್ ಇಟ್ಕೊಂಡು ಇದೇ ಎಂ ಎಲ್ ಹತ್ರ ಮಾತಾಡ್, ಡಿ ಎಫ್ ಮಾತಾಡಿ, ನಾವು ಯಾರು ನಂಬೋದು?
ಅಷ್ಟೇ, ಬೆಳಿಗ್ಗೆ ಗೊತ್ತಾಯ್ತು, ನಾನು ಈಗ ಬಂದೆ.
ಅವ್ರು ಬಾಡಿ ತೆಗೀರಿ, ಬಾಡಿ ನಿನ್ನೆ ಡೆತ್ ಆಗಿರೋದು, ಬಾಡಿ ತೆಗೀರಿ, ಬಾಡಿ ಸ್ಮೆಲ್ ಸ್ಟಾರ್ಟ್ ಆಗುತ್ತೆ, ತೆಗೀರಿ, ನಾವು ಅವ್ರಿಗೆ ಪರಿಹಾರ ಕೊಡ್ತೀವಿ ಅಂದ್ರೆ ಇವತ್ತಿನವರೆಗೆ ಕೊಟ್ಟಿದ್ದಾರ?
ಅವನಿಗೆ ಒಂದು ವರ್ಷದಿಂದ ಫೋನ್ ಮಾಡ್ತೀನಿ ನಾನು, ಒಂದು ದಿನ ಕರೆಕ್ಟ್ ರೆಸ್ಪಾನ್ಸ್ ಮಾಡಿಲ್ಲ. ಅಧಿಕಾರಿಗೆ ಹೇಳಿದೀನಿ, ಎಲ್ಲ ಹೋಗ್ತಾರೆ ನಮ್ಮವರು, ಪಟಾಕಿ ಹಚ್ಚಿ ಹೋಗ್ತಾರೆ.
ಒಂದು ವರ್ಷ ಆಯ್ತು.
ಇದೇ ಕತೆ ಒಂದು. ಒಂದು ದಿನ ಬಂದು ಏನಾಗಿದೆ ನೋಡಿಲ್ಲ ಅವನು.
ಹಳೆ ಹಳೆ ಚೆಕ್ ನಡ್ಕೊಂಡ್ ಬರ್ಲಿ, ಮೂರು ಚೆಕ್ ನಡ್ಕೊಂಡ್ ಬರ್ಲಿ, ಇಲ್ದ್ರೆ ಹೈವೇ ಓಪನ್
ಬರೀ ಚೆಕ್
ದುಡ್ಡು
ನಾವೇ ಕೊಡ್ತೀವಿ, ಬೇಕಾದ್ರೆ ಅವ್ರು ಕೊಡೋ ದುಡ್ಡು ನಾವೇ ಕೊಡ್ತೀವಿ. ನಮಗಿಲ್ಲ ಸಂಪೂರ್ಣ.
ಈಗ ಬಾಡಿ ನೋಡಕ್ ಬಂದವರು
ಬಾಡಿ
ಅರಣ್ಯ ಸಚಿವರು ಬರ್ಬೇಕಷ್ಟೇ.
ಏಳನೇ ಕೊಲೆ ಆಗ್ತಿಲ್ಲ,
ಸಾವಲ್ಲ ಇದು, ಕೊಲೆ ಇದು.
ನೇರ ಹೊಣೆ, ನೇರ ಹೊಣೆ ಅರಣ್ಯ ಸಚಿವರೇ ತಗೋಬೇಕಿದನ್ನ.
ಅಣ್ಣ, ಕೂರೋಣ ಅಣ್ಣ, ನಾವಿಲ್ಲೇ ಕೂರೋಣ.
ಹೌದು.
ಇಲ್ಲೇ.